ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ 6 ಮಂತ್ಸ್, ಮುಂದಿನ 6 ತಿಂಗಳು ನಿಮ್ಮ ಫ್ಯೂಚರ್ ಹೇಗಿರುತ್ತೆ ಅನ್ನೋ ಬಗ್ಗೆ ಪ್ರಿಡಿಕ್ಷನ್ನ ಮಾಡ್ತಾ ಹೋಗ್ತೀನಿ. ನಿಮ್ಮ ಓವರ್ ಆಲ್ ಲೈಫ್ ಬಗ್ಗೆನೇ ಆಗಿರುತ್ತೆ. ಮುಂದಿನ 6 ತಿಂಗಳು ಹೇಗಿರುತ್ತೆ ನಿಮ್ಮ ಲೈಫ್ನಲ್ಲಿ, ನೀವೇನೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಇದು ಎಲ್ಲದ್ರ ಬಗ್ಗೆ ನಾನು ನಿಮಗೆ ಈ ರೀಡಿಂಗ್ನಲ್ಲಿ ಹೇಳ್ತಾ ಬರ್ತೀನಿ. ನೀವೇನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ 2 ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಮನಸ್ಸಿಗೆ ಯಾವುದು ಹತ್ತಿರ ಅನಿಸುತ್ತೆ ಆ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಬಹುದು. I hope you have selected. ನಾನು ಎಂದಿನಂತೆ ಈ ಒಂದು ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾಯಿದ್ದೀನಿ. ಮುಂದಿನ 6 ತಿಂಗಳು ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಏನಾಗತ್ತೆ, ಎಲ್ಲ ಕುರಿತಾಗೂ ನಾನು ನಿಮಗೆ ರೀಡಿಂಗ್ನಲ್ಲಿ ಹೇಳ್ತಾ ಬರ್ತೀನಿ. ನೆಕ್ಸ್ಟ್ 6 ಮಂತ್ಸ್ ಹೇಗಿರುತ್ತೆ ಮತ್ತು ಯೂನಿವರ್ಸಲ್ ಗೈಡಿಂಗ್ ಏಂಜಲ್ ಮೆಸೇಜಸ್ ಏನಾಗಿದೆ. ಟೂ ಆಫ್ ಕಪ್ಸ್ ಬರ್ತಾ ಇದೆ, ಅದಾದ ನಂತರ ಸೆವೆನ್ ಆಫ್ ಕಪ್ಸ್ ಬರ್ತಾ ಇದೆ, ಪೇಜ್ ಆಫ್ ವಾಂಡ್ಸ್ ಮತ್ತು the emperor card ಬರ್ತಾ ಇದೆ, ಫೈವ್ ಆಫ್ ಕಪ್ಸ್. ಮಾನಸಿಕವಾಗಿ ತುಂಬ ನೊಂದಿದ್ದೀರಾ ನೀವು. ನಿಮ್ಮ ಹತ್ತಿರದವರು, ನೀವು ಇಷ್ಟಪಡುವಂಥ ವ್ಯಕ್ತಿ, ಅವರು ನಿಮ್ಮ ಮನಸ್ಸಿಗೆ ಆಘಾತನ, ನೋವನ್ನ ಉಂಟು ಮಾಡಿದ್ದಾರೆ. ಟೂ ಆಫ್ ಕಪ್ಸ್ ಬಂದಿರೋದ್ರಿಂದ ನೀವು ಒಂದು ಹೊಸ ಕನೆಕ್ಷನ್ಸ್ನ ಬೆಳೆಸ್ಕೊಳ್ತಾ ಇದ್ದೀರಾ, ಹೊಸ ಜನರ ಜೊತೆ ಕನೆಕ್ಷನ್ಸ್ನ ಬೆಳೆಸ್ಕೊಳ್ತಾ ಇದ್ದೀರಾ. ಬೇಸಿಕ್ಲಿ ನೀವು ರಿಲೇಷನ್ಶಿಪ್ ಕುರಿತಾಗಿ ಒಂದು ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸಸ್ಗೆ ಬರ್ತಾ ಇದ್ದೀರಾ ಪ್ರೆಸೆಂಟ್. ಮತ್ತು ನಿಮ್ಮ ಇಮೋಷ್ನಲಿ ಒಂದು ಫೀಲ್ ಏನಿದೆ ಅದು ಕೂಡ ಸರಿನೇ ಇದೆ ಅಂತ ಹೇಳ್ಬೋದು. ಅಂದರೆ ಪ್ರಾಬ್ಲಮ್ಸ್ ಏನೇ ಇದ್ರೂ ಕೂಡ ನೀವು ಇಮೋಷ್ನಲಿ ಸ್ಟ್ರಾಂಗ್ ಆಗ್ತಾ ಇದ್ದೀರಾ ಹಾಗೂ ರಿಲೇಷನ್ಶಿಪ್ಸ್ಗೆ ವ್ಯಾಲ್ಯೂ ಕೊಡ್ತಾ ಇದ್ದೀರಾ. ರಿಯಲ್ ರಿಲೇಷನ್ಶಿಪ್ಸ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ. ನಿಮ್ಮನ್ನು ಪ್ರೀತಿಸುವ ಜನರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ. ಹಾಗೂ ನಿಮ್ಮ ಲೈಫ್ನಲ್ಲಿ ಆಪ್ಷನ್ಸು ಓಪನ್ ಆಗ್ತಾ ಇದೆ. ಸೆವೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಈಗ ನೀವು ಏನಾದರೂ ಒಂದು ಚೇಂಜ್ ಬರಬೇಕು ಅಥವಾ ಬೇರೆ ಇನ್ನೇನಾದ್ರು ಮಾಡಬೇಕು ಅನ್ನೋ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೀರಾ ಅಂದರೆ ಅದು ಈಡೇರುವಂಥ ಒಂದು ಮೊಮೆಂಟ್ ಬಂದಿದೆ. ಪ್ರೆಸೆಂಟ್ ಏನಾಗಿದೆ ಅಂದರೆ, ನಿಮ್ಮ ಲೈಫ್ನಲ್ಲಿ ಏನಾದರೂ ನೀವು ಸಾಧನೆ ಮಾಡಬೇಕು ಅಥವಾ ಏನಾದರೂ ಒಂದು ವಿಚಾರದ ಬಗ್ಗೆ ರಿಸ್ಕ್ ತಗೋಬೇಕು ಅಂತ ಇದ್ದೀರಾ, ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ನೀವು ಅದರಲ್ಲಿ ಒಂದು ಪಾಸಿಟಿವ್ ಆಗಿರುವಂಥ ಚೇಂಜ್ನ ನೋಡ್ತೀರಾ ಅಂತಾನೆ ಹೇಳ್ಬೋದು. Seven of Cups is all about life. ನಿಮಗೆ ಬೇರೆ ಬೇರೆ ರೀತಿಯಾದ ಆಫರ್ಸ್ನ ಕೊಡುತ್ತೆ. ಆ ಆಫರ್ಸ್ನಲ್ಲಿ ಯಾವ್ದು ಬೇಕು ಅಂತ ನೀವು ಸೆಲೆಕ್ಟ್ ಮಾಡುವಂಥ ಒಂದು ನಿರ್ಧಾರ, ಆ ಒಂದು ಡಿಸಿಷನ್ ನಿಮ್ಮ ಕೈನಲ್ಲಿದೆ ಅಂತ ಅರ್ಥ, which is amazing ಅಲ್ವಾ? ಇವಾಗ ನಿಮಗೆ ಒಂದಷ್ಟು ಆಪ್ಷನ್ಸ್ ನಿಮ್ಮ ಲೈಫಲ್ಲಿ ಈಗೆಲ್ಲ ಇದೆ. ಈಗ ಒಂದು ಪ್ರೀತಿಯ ವಿಷಯವಾಗಿ ಆಪ್ಷನ್ಸ್, ನಿಮ್ಮ ಕೆಲಸದ ವಿಚಾರವಾಗಿ ಆಪ್ಷನ್ಸು, ಅಥವಾ ನಿಮ್ಮ ಫೈನಾನ್ಸ್ ರಿಲೇಟೆಡ್ ವಿಚಾರವಾಗಿ ಅದನ್ನು ಹೆಂಗೆ ಎನ್ಹ್ಯಾನ್ಸ್ ಮಾಡೋದು, ಅದನ್ನು ಇನ್ನೂ ಹೇಗೆ ಜಾಸ್ತಿ ಮಾಡೋದು ಅನ್ನೋದ್ರ ಬಗ್ಗೆ ಬೇರೆ ಬೇರೆ ರೀತಿಯಾದ ದಾರಿಗಳು ನೀವು ನೋಡಿದಾಗ, ನೀವು ಸ್ಮಾರ್ಟಾಗಿ ಡಿಸಿಷನ್ ತೊಗೊಂಡ್ರೆ ಅದರಲ್ಲಿ ನೀವು ಬಹಳ ಮ್ಯಾನಿಫೆಸ್ಟೇಷನ್ ಬಂದಿರೋದ್ರಿಂದ ನಿಮ್ಮ ಕೈನಲ್ಲಿ ಆ ಥರದ್ದು ಒಂದು ಜಾದು ಇದೆ. ಅಂದರೆ ಆ ಥರದ ಒಂದು ಟೈಮ್ ಬಂದಿದೆ, ನಿಮ್ಗೆ ಏನು ಬೇಕೋ ಅದನ್ನ ಪಡೆಯುವಂಥ ಟೈಮ್. ಸೊ ಈ ಟೈಮ್ನಲ್ಲಿ ನೀವು ಸ್ಮಾರ್ಟಾಗಿ ಡಿಸಿಷನ್ ತೊಗೊಂಡ್ರೆ ನಿಮ್ಮ ಆಸೆ, ಕನಸುಗಳು, ಡಿಸೈರ್ಸ್ ಏನಿದೆ ಅದು ಕೂಡ ನೀವು ಫುಲ್ಫಿಲ್ ಮಾಡ್ಕೊಳ್ತೀರಾ. ಆದರೆ ಅದು ನಿಮ್ಮ ಡಿಸಿಷನ್ ಮೇಲೆ ಹೋಗುತ್ತೆ, ನಿಮ್ಮ ಟೈಮ್ ನೀವು ಅದಕ್ಕೆ ಹಾಕೋದ್ರ ಮೇಲೆ ಹೋಗುತ್ತೆ, ನಿಮ್ಮ ಎಫರ್ಟ್ಸ್ ಮೇಲೆ ಹೋಗುತ್ತೆ. ಅದೇ ನೀವು ಒಂದು ಕೆಟ್ಟ ರಿಲೇಷನ್ಶಿಪ್ಗೆ ನಿಮ್ಮ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೀರಾ ಅಂದರೆ ಲಾಸ್ ಆಗುತ್ತೆ. ಅದೇ ನೀವು ಒಂದು ಒಳ್ಳೆ ರಿಲೇಷನ್ಶಿಪ್ಗೆ ನಿಮ್ಮ ಕೈಲಾಗಿದ್ದ ಒಂದು ಇನ್ವೆಸ್ಟ್ಮೆಂಟು ಮತ್ತು ಪ್ರೀತಿನ ಹಾಕಿದಾಗ ಅದನ್ನ ಬೆಳ್ಕೊಂಡು ಹೋಗುತ್ತೆ. ಸೊ ತುಂಬ ಸ್ಮಾರ್ಟಾಗಿ ಡಿಸಿಷನ್ಸ್ನ ನೀವು ತಗೋಬೇಕಾಗುತ್ತೆ ನಿಮ್ಮ ಲೈಫ್ನ ಕುರಿತಾಗಿ, ಯಾಕಂದರೆ ಅದೇ ಎಲ್ಲವನ್ನು ಚೇಂಜ್ ಮಾಡುತ್ತೆ ಇನ್ನು ಕೆಲವು ತಿಂಗಳಲ್ಲಿ. ಪೇಜ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನ್ಯೂ ಆಪರ್ಚುನಿಟೀಸ್ ಮತ್ತು ಟ್ರಾವೆಲ್ ಕೂಡ ನೋಡ್ತಾ ಇದ್ದೀನಿ. ಎಲ್ಲ ಚಾನ್ಸಸ್ಸು ಇದೆ, ಅದು ನಡೆಯುವ ಒಂದು time within 3 to 4 months travel ನಾನು ನೋಡ್ತಾ ಇದ್ದೀನಿ. ಎಂಪರರ್ ಬಂದಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳಿರಲ್ಲ, ನೀವು ಇನ್ನೂ ಕಾನ್ಫಿಡೆಂಟಾಗಿ ಬೆಳಿತೀರಾ. ಮತ್ತು ನಿಮ್ಮ ಆಸೆಗಳೇನಿದೆ ಅದು ಆ ವಿಚಾರವಾಗಿ ಅದಕ್ಕೆ ನೀವು ಎಫರ್ಟ್ಸ್ ಹಾಕೊಂಡು ಹೋಗೋದ್ರಿಂದ ನೀವು ಅದರಲ್ಲಿ ರಿಸಲ್ಟ್ಸ್ ಕೂಡ ನೋಡ್ತೀರಾ. ಪ್ರಮೋಷನ್ ಅಥವಾ ಕೆಲಸ ಜಾಬ್ ಚೇಂಜ್ ಮಾಡಬೇಕು ಅಂತ ಇದ್ದೀರಾ ಅಂದರೆ ನೀವು ಮಾಡಬಹುದು. ಆದರೆ ಮಧ್ಯದಲ್ಲಿ ಲೈಕ್ 4ನೇ ತಿಂಗಳ ಟೈಮ್ನಲ್ಲಿ, ಫೋರ್ತ್ ಮಂತ್, ಇವತ್ತಿಂದ 4ನೇ ತಿಂಗಳ ಟೈಮಲ್ಲಿ ಸ್ವಲ್ಪ ಇಮೋಷ್ನಲ್ ಒಂಥರ ಪೇನನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಯಾರಿಂದನೋ ಒಂದು ಮೋಸ ಆಗಿರ್ಬೋದು, ಅಥವಾ ನಿಮ್ಮ ನಿಮ್ಮ ಇಮೋಷನ್ಸ್ಗೆ ಬೆಲೆ ಕೊಡದೇ ಇರೋದಾಗಿರ್ಬೋದು, ಅಥವಾ ಒಂದು ಫ್ರೆಂಡ್ಶಿಪ್ನಲ್ಲಿ ದ್ರೋಹ ಆಗೋದು, ಆ ಥರ ಒಂದು ಕೆಟ್ಟ ಘಟನೆ ಕೂಡ ನಡೆಯುತ್ತೆ. ಪರವಾಗಿಲ್ಲ, ಅದೆಲ್ಲ ಲೈಫ್ ಅಂದಮೇಲೆ ಕೆಟ್ಟದ್ದು ಆಗುತ್ತೆ, ಒಳ್ಳೆಯದು ಆಗುತ್ತೆ. ನಾವು ಒಳ್ಳೆ ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡು ಕೆಟ್ಟದ್ದು ಏನು ಬಂದಿದೆ ಅದನ್ನ ನಾವು ಹಾಗೆ ಬಿಡಬೇಕಾಗತ್ತೆ, ರಿಲೀಸ್ ಮಾಡಬೇಕಾಗತ್ತೆ. ಕಿಂಗ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಇನ್ನು ನೀವು ಸ್ಟ್ರಾಂಗರ್ ಆಗ್ತೀರಾ, ಹೆಲ್ತ್ ತುಂಬ ಪ್ರೋಗ್ರೆಸ್ ಆಗುತ್ತೆ. ಹೆಲ್ತ್ ವಿಚಾರದಲ್ಲಿ ನೀವು ಬಹಳ ಒಳ್ಳೆಯ ಚೇಂಜಸ್ನ ನೋಡ್ತೀರಾ. ಮತ್ತು ಕೆಲಸ ಕಾರ್ಯಗಳಲ್ಲಿ ನಾನು ತುಂಬಾ ಗ್ರೋತ್ ನೋಡ್ತಾ ಇದ್ದೀನಿ. ಮತ್ತು ನೀವೇನಾದರೂ ಬೇರೆ ದೇಶದಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ ಅಂದರೆ right time to use it for that. Darkest fears ಬರ್ತಾ ಇದೆ, ಒಂದಷ್ಟು ಭಯಗಳಿದೆ, ಅದನ್ನ ನೀವು ಮೆಟ್ಟಿ ನಿಂತ್ರೇನೆ ನೀವಿನ್ನ ಸ್ಟ್ರಾಂಗ್ ಆಗ್ತೀರಾ. ಡಾರ್ಕೆಸ್ಟ್ ಫಿಯರ್ ಅಂದರೆ ಒಂಥರ ಓವರ್ ಥಿಂಕಿಂಗ್ ಮಾಡ್ತಿರ್ಬೋದು ನೀವು, ಅಥವಾ ಏನೇನೋ ಕೆಟ್ಟ ಯೋಚನೆಗಳು ಮಾಡ್ತಿರ್ಬೋದು. ಅಷ್ಟು ಕೆಟ್ಟದಾಗಿಲ್ಲ ನಿಮ್ಮ ಲೈಫ್, ಆದರೆ ಏನೋ ಆಗೋಗುತ್ತೆ ಅನ್ನುವಂಥ ಭಯದಲ್ಲಿದ್ದೀರಾ. ಅದನ್ನ ಫಸ್ಟ್ ತೆಗೆದು ಹಾಕಿ ಅಬ್ಸರ್ವ್ ಮಾಡಿ. ನೀವು ಅಬ್ಸರ್ವ್ ಮಾಡೋದ್ರಲ್ಲೇ ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ನಿಮ್ಮ ಅಬ್ಸರ್ವಿಂಗ್ ಸ್ಕಿಲ್ಸ್ ಚೆನ್ನಾಗಿರೋದ್ರಿಂದ ಅದನ್ನು ಒಳ್ಳೇದಕ್ಕೆ ಬಳಸ್ಕೊಳ್ಳಿ.
ಒಬ್ಬರ ಜೊತೆ ಕ್ಲೋಸ್ ಆಗಬೇಕು ಅಥವಾ ಒಬ್ಬರ ಜೊತೆ ಒಂದು ರಿಲೇಷನ್ಶಿಪ್ನ ಬೆಳೆಸಬೇಕು ಅಥವಾ ಏನೋ ಒಂದು ಮಾಡಬೇಕು ಅಂತ ಇದ್ದೀರಾ ಅಂದರೆ ಕರೆಕ್ಟಾಗಿ ಕೂಲಂಕುಷವಾಗಿ ನೀವು ಆಳವಾಗಿ ಆ ವಿಚಾರವಾಗಿ ಹೋದಾಗ ನಿಮಗೆ ತುಂಬ ಕ್ಲಾರಿಟಿ ಸಿಗುತ್ತೆ ಇದ್ರ ಬಗ್ಗೆ. ಸೊ ಎಲ್ಲ ಆ್ಯಂಗಲ್ಸ್ನಲ್ಲೂ ನೀವು ಒಂದು ವಿಚಾರದ ಬಗ್ಗೆ ಅರ್ಥ ಮಾಡ್ಕೊಂಡು ಮುಂದುವರೆದಾಗ ಜಯ ಖಂಡಿತವಾಗ್ಲೂ ಇದೆ. ಆನ್ the whole amazing ಆಗಿ ಬಂದಿದೆ reading. 6 months is filled with happiness, also some pain, okay, which ನೀವು ರೆಡಿನೇ ಇರಬೇಕು ಆ ಪೇನಿಗೆ, ಅದನ್ನು ನೀವು ತೆಗೆದುಹಾಕೋಕ್ಕಾಗಲ್ಲ. ಆದರೆ of course there is ascending energy, ಅಂದರೆ ನೀವು ಮೇಲ್ ಬರ್ತೀರಾ, ಮುಂದೆ ಮುಂದೆ ಹೋಗ್ತೀರಾ. ನೀವೇನಾದರೂ ಪರ್ಚೇಸ್ ಮಾಡಬೇಕಾಗಿದೆ, ಆ ಥರ ಆಸೆಗಳಿದೆ ಅಂದರೆ ನೀವು ಪರ್ಚೇಸ್ ಮಾಡ್ಬೋದು, ಕಾರ್ ಅಥವಾ ಒಂದು ಸೈಟ್ ಅಥವಾ ಮನೆ. ತುಂಬ ಒಳ್ಳೆ ಟೈಮ್ ಬಂದಿದೆ. As I told, relationships enhance ಮಾಡ್ಕೊಳ್ಳೋದು, ಮದುವೆ ವಿಚಾರವಾಗೂ ಒಳ್ಳೆಯದು. ನೀವು ನ್ಯೂಸ್ನ ಕೇಳ್ತೀರಾ ಇನ್ನು 6 ಮಂತ್ಸ್ ಒಳಗಡೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope this video was helpful. ನಾನು ಇವಾಗ ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಆ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದರೆ, ಸೆಕೆಂಡ್ ಕಾರ್ಡ್ ಪೈಲ್. ಸೊ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ನ ನಾನು ಈಗ ಮಾಡ್ತಾ ಇದ್ದೀನಿ. ಮುಂದಿನ 6 ತಿಂಗಳು ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು, ಏನೇನು ಆಗುತ್ತೆ, ಯಾವ ರೀತಿಯಾದ ಬದಲಾವಣೆಗಳನ್ನ ನಿಮ್ಮ ಲೈಫ್ನಲ್ಲಿ ನೀವು ನೋಡ್ತೀರಾ, ಈ ವಿಚಾರವಾಗಿ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಮುಂದಿನ 6 ತಿಂಗಳ ಬಗ್ಗೆ ರೀಡಿಂಗ್ ಆಗಿರುತ್ತೆ. Next 6 months. Death card ಬರ್ತಾ ಇದೆ. ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ಏನನ್ನೋ ಕಳ್ಕೊಂಡಿದ್ದೀರಾ ನಿಮ್ಮ ಲೈಫ್ನಲ್ಲಿ ಇತ್ತೀಚೆಗೆ, ಹಾಗೂ ಆ ನೋವಿಂದ ಮುಂದೆ ಸಾಗ್ತಾ ಇದ್ದೀರಾ. ಈಗ ಒಂದು ಕಳ್ಕೊಂಡ ಮೇಲೆ ಏನಾಗುತ್ತೆ ಗೊತ್ತಾ, ಒಂದು ಅಷ್ಟು ಆತಂಕ, ಭಯ ಮತ್ತು ಇನ್ನೇನಾಗುತ್ತೋ ಅನ್ನುವಂಥ ಒಂದು ಅನುಭವಗಳು ಬರ್ತಾ ಇರುತ್ತೆ ನಿಮಗೆ. ಆದರೂ ನೀವು ಬಿಡ್ತಾ ಇಲ್ಲ, ನೀವು ಒಂಥರ ಛಲ ಬಿಡ್ತಾ ಇಲ್ಲ. ನೋವಿನಲ್ಲೂ ಕೂಡ ನಾನು ಮುಂದೆ ಹೋಗ್ತೀನಿ, ನಾನು ಎದುರಿಸ್ತೀನಿ ಅನ್ನುವಂಥ ಒಂದು ಛಲದಲ್ಲಿದ್ದೀರಾ, which is good, which is amazing. ಏಕೆಂದರೆ ನೀವು ಆ ಥರ ನೀವು ನೋವಿನಲ್ಲೇ ಮುಂದೆ ಹೋಗ್ತಿದ್ರು ಕೂಡ ನೀವು ಒಂದು ಒಳ್ಳೆಯ ಡೆಸ್ಟಿನೇಷನ್, ಒಂದು ಒಳ್ಳೆಯ ಟೈಮ್ ಕೂಡ ಚೇಂಜ್ ಆಗುವ ಎಲ್ಲ ಒಂದು ಸಾಧ್ಯತೆಯೂ ಇದೆ ಅಂತ ಹೇಳ್ಬೋದು. ಕಪ್ ಆಫ್ ಎಮೋಷನ್ಸ್ ಬಂದಾಗ ಎಮೋಷ್ನಲಿ ಸ್ಟ್ರಾಂಗ್ ಆಗ್ತೀರಾ. ನೋಡ್ತಾ ಇರ್ಬೋದು, ಈ ಕಡೆಗೆ ಡೈರೆಕ್ಷನ್ ಇದೆ, ನಿಮ್ಮ ರೈಟ್ ಸೈಡ್ಗೆ ಡೈರೆಕ್ಷನ್ ಇದೆ, which is good sign again. Four of swords ಬರ್ತಾ ಇದೆ. ಸೊ 4 ತಿಂಗಳು ನೀವು ಆದಷ್ಟು ಆದಷ್ಟು ನಿಧಾನವಾಗಿ ಹೋಗೋದು ಒಳ್ಳೆಯದು. ನಿಧಾನವೇ ಪ್ರಧಾನ, ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಾತಿನಲ್ಲಿ ಆದಷ್ಟು ಪಾಸಿಟಿವ್ ವಿಚಾರಗಳಿರಬೇಕಾಗತ್ತೆ. ಮಾತಿನಿಂದ ಜನರನ್ನ ಕಳ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ಆಗ್ಬೋದು. ಹೀಲಿಂಗ್ ಬಿಗಿನ್ಸ್ ಬರ್ತಾ ಇದೆ. ಯಾಕಂದರೆ ಒಂದು ಕೆಟ್ಟ ಘಟನೆ ನಡೆದಾಗ ಹೀಲಿಂಗಿಗೂ ಟೈಮ್ ಆಗುತ್ತೆ. ಸೊ 6 ತಿಂಗಳು ನೀವು ಆ ಒಂದು ಹೀಲಿಂಗ್ ಸ್ಪೇಸ್ನಲ್ಲಿ ಇರ್ತೀರಾ. ಸೊ ಈ ಒಂದು ಟೈಮ್ನಲ್ಲಿ ಏನಾಗುತ್ತೆ, ನಿಮಗೆ ಬೇಜಾರು ಮಾಡುವಂಥ ಜನರು ಬರ್ಬೋದು, ನಿಮಗೆ ಟ್ರಿಗರ್ ಮಾಡುವಂಥ ಜನರು ಬರ್ಬೋದು, ನಿಮ್ಮ ಹತ್ರ ಚುಚ್ಚು ಮಾತಾಡುವಂಥ ಜನರು ಬರ್ಬೋದು. ಆದರೂ ಕೂಡ ಅದನ್ನ ನೀವು ಸೀರಿಯಸ್ ಆಗಿ ತಗೊಳ್ಳದೆ, ಮನಸ್ಸಿಗೆ ಹಚ್ಕೊಳ್ಳದೆ ನೀವು ಮುನ್ನುಗ್ಗುತ್ತಾ ಇರಬೇಕಾಗತ್ತೆ. ಅದಕ್ಕೆ ಈ ಥ್ರೋಟ್ ಚಕ್ರ ಕೂಡ ನಿಮಗೆ ಏನಾಗ್ತಾ ಇದೆ ಅಂದರೆ, ಬ್ಲಾಕೇಜ್ ಏನಿದೆ ಅದು ರಿಲೀಸ್ ಆಗ್ತಾ ಇದೆ. ಶೇರ್ the love ಬರ್ತಾ ಇದೆ. ಶೇರ್ the love ಅಂದಾಗ ಇದು ಯಾವ ರೀತಿಯಾಗೂ ನೀವು ಅರ್ಥ ಮಾಡ್ಕೋಬೋದು. ಇಲ್ಲಿ ಹಾರ್ಟ್ ಇದೆಲ್ಲ ತುಂಬ ಗ್ಲೋ ಆಗ್ತಾ ಇದೆ. ಸೊ ಇದರ ಅರ್ಥ ಏನು ಅಂದರೆ, ನಿಮ್ಮ ಕೈಲಿ ಏನಾದರೂ ಪ್ರೀತಿಯಿಂದ ಯಾರಿಗಾದ್ರೂ ನಿಮಗೆ ಪ್ರೀತಿಯಿಂದ ಏನಾದರೂ ಮಾಡಬೇಕು ಅನ್ನುವ ಆಸೆ ಇದೆ ಅಂದರೆ ಮಾಡಿ. ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಒಂದೊಂದ್ಸಲ ನಾವು ಒಬ್ರಿಗೇನೋ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ತುಂಬ ಸಮಾಧಾನ ಸಿಗುತ್ತೆ, ಖುಷಿ ಸಿಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಅದನ್ನು ನೀವು ಎಷ್ಟು ಮಾಡ್ತೀರಾ 6 ತಿಂಗಳು, ನಿಮಗೆ ಅಷ್ಟು ಒಳ್ಳೆಯದಾಗುತ್ತೆ. ಮತ್ತು you can grow. ಈ ಥರದ ಒಂದು ಪೇನಿಂದ ಕೂಡ ನೀವು ಆಚೆ ಬರೋಕ್ಕೆ ಸುಲಭ ಆಗುತ್ತೆ. ಅದೇ ನಿಮಗೆ ಮೆಸೇಜ್ ಬಂದಿರೋದು ಯೂನಿವರ್ಸಿಂದ. Four of Swords, as I told, ನಾನು ಅಷ್ಟು ಏನೋ ದೊಡ್ಡ ಚೇಂಜಸ್ ನೋಡ್ತಾ ಇಲ್ಲ, ದೊಡ್ಡ ಮಟ್ಟದ ಚೇಂಜಸ್ ನೋಡ್ತಾ ಇಲ್ಲ 4 ತಿಂಗಳು. ಆದರೆ ನಿಮ್ಮ ರಿಲೇಷನ್ಶಿಪ್ಸ್ನಲ್ಲಿ ನೀವು ಒಂದು ಸ್ವಲ್ಪ ಒಳ್ಳೆಯ ಚೇಂಜಸ್ನ ಮತ್ತು ಒಳ್ಳೆಯ ಗ್ರೋತ್ನ ನೋಡ್ತೀರಾ, ಇಮೋಷ್ನಲಿ ಸ್ಟ್ರಾಂಗ್ ಆಗ್ತೀರಾ. ಈಗ ಯಾವ ಇಮೋಷ್ನಲ್ ಲಾಸ್ ಮತ್ತು ಒಂದು ಟ್ರ್ಯಾಜಿಡಿನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಅದನ್ನು ಹೀಲ್ ಮಾಡ್ಕೊಳ್ತೀರಾ, ಆ ಒಂದು ವಿಚಾರದಿಂದ ಆಚೆ ಬರ್ತೀರಾ. ಚೂಸ್ your battles ಬರ್ತಿರೋದ್ರಿಂದ ನೀವು ಎಲ್ಲರ ಹತ್ರನೂ ಜಗಳ ಮಾಡಬೇಕು ಅನ್ನೋದಲ್ಲ, ನಿಮಗೆ ಒಂದೊಂದು ವಿಚಾರದಲ್ಲಿ ಸೋಲೋದ್ರಲ್ಲೂ ತಪ್ಪಿಲ್ಲ. ಎಲ್ಲ ವಿಚಾರದಲ್ಲೂ ನೀವೇನು ಜಗಳ ಆಡೋದಾಗಿರ್ಬೋದು, ನಾನೇ ಗೆಲ್ಲಬೇಕು ಅನ್ನುವಂಥ ಹಠಕ್ಕೊಳಗಾಗಬೇಡಿ. ಚೂಸ್ your battles wise ಅಂದಾಗ ಏನಾಗುತ್ತೆ ಅಂದರೆ, ನೀವು ಒಂದು ಜಗಳ ಆಡಬೇಕು ಅಥವಾ ಏನಾದರೂ ಒಂದು ಹೋರಾಟ ಮಾಡಬೇಕು ಅಂದರೂ ಕೂಡ ಅದನ್ನು ನೀವು ಸ್ಮಾರ್ಟಾಗಿ ಬುದ್ಧಿವಂತಿಕೆಯಿಂದ ಆ ವಿಚಾರಗಳನ್ನ ಹ್ಯಾಂಡಲ್ ಮಾಡಿ. ಈಗ ನೀವು ಒಬ್ಬ ಪೆದ್ದನ ಹತ್ರ ಹೋಗ್ಬಿಟ್ಟು ನೀನು ಪೆದ್ದ ಪೆದ್ದ ಅಂದರೆ ಆ ಪೆದ್ದ ಅರ್ಥ ಮಾಡ್ಕೊಡಲ್ಲ. ಅದೇ ನೀವು ಆಕ್ಸೆಪ್ಟ್ ಮಾಡಿಬಿಡ್ಬೇಕು ಅವ್ರು ಪೆದ್ರೆ ಅಂತ. ಇಲ್ಲಾಂದರೆ ಅವ್ರ ಹತ್ರನೂ ನೀವು ಒಂದು ರೀತಿಯಾಗಿ ಇರುಸು ಮುರುಸುನ ರಿಲೇಷನ್ಶಿಪ್ಗೆ ಒಳಗಾಗೋಕ್ಕಾಗುತ್ತೆ. ಯಾಕಂದರೆ ನೀವು ಡೈರೆಕ್ಟಾಗಿ ಅವ್ರಿಗೆ ಪೆದ್ದ ಅಂದ್ಬಿಟ್ರೆ ಅವ್ರಿಗೆ ಹರ್ಟ್ ಆಗುತ್ತೆ ಅಲ್ವಾ. ಸೊ ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತಿರೋದು. ನಾನೇನು ಹೇಳ್ತಿದ್ದೀನಿ ಅಂದರೆ, ಒಂದೊಂದು ಸಲ ಒಂದೊಂದು ವಿಚಾರಗಳನ್ನ ಹಾಗೆ ಬಿಟ್ಬಿಡೋದು ಒಳ್ಳೆಯದು. ಎಲ್ಲವನ್ನೂ ಗೆಲ್ತೀನಿ, ಎಲ್ಲನೂ ನನ್ನ ಥರನೇ ನಡಿಬೇಕು, ನಾನು ಅಂದ್ಕೊಂಡಿರೋ ಥರನೇ ನಡಿಬೇಕು ಅಂದಾಗ ಅದು ನಿಮಗೆ ಡಿಸಪಾಯಿಂಟ್ಮೆಂಟ್ ಮತ್ತು ಪೇಯ್ನ್ ಕೊಡುತ್ತೆ. ಸೊ 6 ಮಂತ್ಸ್ ನಿಮಗೆ ಹೀಲಿಂಗ್ ಟೈಮ್ ಬಂದಿರೋದ್ರಿಂದ ನೀವು ಗ್ರೋತ್ ಕಡೆಗೇ ಮುಂದೆ ಹೋಗಬೇಕಾಗತ್ತೆ. ಯೋಗ ಮಾಡೋದು, ಮೆಡಿಟೇಷನ್ ಮಾಡೋದು, ನಿಮ್ಮ ಹೆಲ್ತ್ ಕಡೆಗೆ ಗಮನ ಕೊಡೋದು, ರೆಸ್ಟ್ ಮಾಡೋದು, ಒಳ್ಳೆ ನಿದ್ರೆ ಮಾಡೋದು, ಆಹಾರ ಒಳ್ಳೇದನ್ನ ಸೇವಿಸೋದು, ಇಂಥದ್ರ ಕಡೆ ನೀವು ಎಷ್ಟು ಗಮನ ಕೊಡ್ತೀರಾ 6 ತಿಂಗಳು, ಆವಾಗ ನೀವು ರಿಕವರಿ ಟೈಮ್ ಕೂಡ ಡಿಕ್ರೀಸ್ ಆಗುತ್ತೆ ಮತ್ತು ಇನ್ನೂ ಒಂದು ಒಳ್ಳೆಯ ಅದ್ಭುತವಾದ ಲೈಫ್ ಸ್ಟೈಲ್ಗೂ ನೀವು ಬರುವ ಎಲ್ಲ ಸನ್ನಿವೇಶಗಳು ಹಾಗೂ ಘಟನೆಗಳು ನಡೀತಾ ಹೋಗುತ್ತೆ. ಯಾಕಂದರೆ ಇವಾಗ ತುಂಬ ವೀಕ್ ಮೈಂಡ್ಸೆಟ್ಟಲ್ಲಿದ್ದೀರಾ ನೀವು. ನಿಮಗೆ ಆರೈಕೆ ಬೇಕಾಗಿದೆ, ಅದು ನಿಮಗೆ ಮುಖ್ಯ ಎಲ್ಲದಕ್ಕಿಂತ. ಈಗಲೇ ಎಲ್ಲ ಮಾಡಬೇಕು, ಈಗಲೇ ಎಲ್ಲ ನಾನು ಗೆಲ್ಲಬೇಕು ಅನ್ನುವಂಥ ಒಂದು ಹಠದಲ್ಲಿ ದಯವಿಟ್ಟು ಇರಬೇಡಿ. ಟೈಮ್ ನಮಗೆ ಹೀಲ್ ಮಾಡಬೇಕಾಗತ್ತೆ. ಹಾಗೆ ನಿಮ್ಮ ಟೈಮ್ನ ಇವಾಗ ನೀವು ನಿಮ್ಮ ಹೀಲಿಂಗ್ಗೆ, ನಿಮ್ಮ ಮನಸ್ಸಿನ ಶಾಂತಿಗೆ ನೀವು ಇನ್ವೆಸ್ಟ್ ಮಾಡೋದೇ ಒಳ್ಳೆಯದು. ಅದೇ ಬೆಸ್ಟ್ ಇನ್ವೆಸ್ಟ್ಮೆಂಟ್. ಎಲ್ಲೋ ಹೋಗಿ ಏನೋ ಇನ್ವೆಸ್ಟ್ಮೆಂಟ್ ಮಾಡೋದಲ್ಲ, ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋದಲ್ಲ, ನಿಮ್ಮ ಕಡೆಗೆ ನೀವು ಇನ್ವೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಮೇ ಬಿ ಒಂದೊಳ್ಳೆಯ ಥೆರಪಿನ ಅಟೆಂಡ್ ಮಾಡೋದು, ಅಥವಾ ಒಂದೊಳ್ಳೆಯ ಜಾಗಕ್ಕೆ ಹೋಗಿ ಒಂದೊಳ್ಳೆ ವೆಕೇಷನ್ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬನ್ನಿ, ಅಥವಾ ಯಾವುದಾದ್ರೂ ಒಂದು ಧ್ಯಾನದ ಜಾಗಕ್ಕೆ ಹೋಗಿ, ನಿಮಗೆ ಎಲ್ಲಿ ಪಾಸಿಟಿವ್ ವೈಬ್ ಸಿಗುತ್ತೆ, ದೇವಸ್ಥಾನಕ್ಕೆ ಹೋಗ್ತೀರಾ, ಅಥವಾ ನೀವು ಮಸೀದಿಗೆ ಹೋಗ್ತೀರಾ, ಅಥವಾ ನೀವು ಇದು ಚರ್ಚ್ಗೆ ಹೋಗ್ತೀರಾ, ನಿಮ್ಗೆ ಯಾವುದು ಸಮಾಧಾನ ಕೊಡುತ್ತೆ ಅಲ್ಲಿಗೆ ಹೋಗಿ. ಬೇಸಿಕ್ಲಿ 6 ತಿಂಗಳು ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಇರುತ್ತೆ. ಆದರೆ 4 ತಿಂಗಳು ನಿಮಗೆ ರೆಸ್ಟ್ ಬೇಕಾಗುತ್ತೆ. 4 ತಿಂಗಳಾದಮೇಲೆ ಒಂದು ಒಳ್ಳೆಯ ಚೇಂಜ್ನ ನೀವು ನೋಡ್ತಾ ಬರ್ತೀರಾ. ನಾನೇನು ಅದ್ಭುತವಾಗಿರುವಂಥದ್ದು ಏನೂ ನೋಡ್ತಾ ಇಲ್ಲ. It will be a normal happy space. ಅದು ನಿಮ್ಮ ಕಡೆಗೇ ಹೋಗುತ್ತೆ, ಅದು ನಿಮ್ಮ ಕೈನಲ್ಲೇ ಇರುತ್ತೆ. ನೀವು ಎಷ್ಟು ಕೊರಗ್ತೀರಾ ಅದು ನಿಮಗಿನ್ನ ಹೀಲಿಂಗ್ ಟೈಮಿಂಗ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. So that was your reading. Hope it help. Take care. ನಮಸ್ಕಾರ. Thank you.